Naanuhindu. ನಮ್ಮ
ನಮಸ್ಕಾರ ಸ್ನೇಹಿತರೆ, Naanuhindu ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಕ್ಷರಾಕ್ಷರ ಸ್ವರೂಪಾಯ ಪರಾತ್ಪರತರಾಯ ದತ್ತ ಮುಕ್ತಿ ಪರಸ್ತೋತ್ರ dattatreya ನಮೋಸ್ತುತೆ. ಅಧ್ಯಾಯ 52. ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಗಳು ಶ್ರೀಶೈಲ ಯಾತ್ರೆಗೆ ಹೊರಟಿದ್ದನ್ನು ತಿಳಿದ ಕೂಡಲೇ ganagapura ದ ಸ್ತ್ರೀ ಮತ್ತು ಪುರುಷರು ಎಲ್ಲರೂ ಓಡುತ್ತಾ ಗುರುಗಳ ಹತ್ತಿರ ಬಂದು ವಿನಯದಿಂದ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೋತಾರೆ. ಇನ್ನು ತಾವು ಅವತಾರ ಸಮಾಪ್ತ ಮಾಡುತ್ತಿರುವುದಂತೆ ತೋರುತ್ತದೆ. ತಾವು ನಿರಂತರ ಅವ್ಯಕ್ತವಾಗಿದ್ದು ಭಕ್ತ ಜನರಿಗೆ ವ್ಯಕ್ತವಾಗಿ ಕಾಣಿಸ್ತಾ ಇರ್ತೀರಿ. ತಮ್ಮ ದರ್ಶನದಿಂದ ನಮ್ಮ ಪಾಪಗಳು ಸುಟ್ಟು ಹೋಗುತ್ತವೆ. ಹೀಗಿದ್ದು ಇನ್ನು ನೀವು ಹೋದರೆ ನಮ್ಮ ಗತಿ ಹೇಗೆ? ನಾವು ಈ ಭವಸಾಗರವನ್ನು ದಾಟುವ ಬಗೆಯಂತೂ. ನನಗೆ ಸ್ವಾಮಿಗಳ ಚರಣವೆಂಬ ನಾವೆಯು ದೊರಕಿತ್ತು. ಅದರಿಂದ ನಾವು ಈ ಭವಸಾಗರವನ್ನು ದಾಟ್ತಾ ಇದ್ವಿ. ತಾವು ಭಕ್ತಜನರಿಗೆ ಕಾಮಧೇನು ಇದ್ದಂತೆ ಅವರ ಸರ್ವ ಇಷ್ಟಾರ್ಥಗಳು ಪೂರ್ಣವಾಗ್ತಾ ಇದ್ವು. ಆದ್ದರಿಂದ ನಾವು ಈ ಹೊತ್ತಿನವರೆಗೆ ಬದುಕಿದ್ವಿ. ತಾವು ಇರುವುದರಿಂದ ಈ ganagapura ವು ವೈಕುಂಠವಾಗಿತ್ತು. ಸ್ವಾಮಿ, ನಾವು ಇನ್ನು ಏನು ಮಾಡೋಣ? ಇದು ದೀಪವಿಲ್ಲದ ಮನೆ, ತಾಯಿಲ್ಲದ ಮಗು, ದೇವರಿಲ್ಲದ ಗುಡಿಯು, ನೀರಿಲ್ಲದ ಕಮಲವು ಹೇಗೆ ಶೋಭಿಸುವುದಿಲ್ಲವೋ ಹಾಗೆ ತಾವು ಇಲ್ಲದಿದ್ದರೆ ಈ ಗ್ರಾಮ ಶೋಭಿಸುವುದಿಲ್ಲ. ಸ್ವಾಮಿ, ತಾವೇ ನಮ್ಮ ಬಂಧು ಬಳಗ, ಕುಲದೇವರು, ನಮ್ಮನ್ನು ಬಿಟ್ಟು ಇಲ್ಲಿಂದ ಏಕೆ ಹೋಗ್ತೀರಾ ಅಂತ ಎಲ್ಲರೂ ಕಣ್ಣೀರು ಸುರಿಸುತ್ತಾ ತಳಮಳಿಸ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಶ್ರೀ ಗುರುಗಳು ನಕ್ಕು, ಎಲೈ ಜನರುಗಳಿರ, ನಾವು ಈಗ ಹೋಗೋದು ಸತ್ಯವಂತ ತಿಳಿಬೇಡ್ರಿ. ನಾವು ನಿಶ್ಚಯವಾಗಿ ಇದೇ ಗ್ರಾಮದಲ್ಲಿ ಇರ್ತೇವೆ. ಅಮರಜ ಸಂಗಮದಲ್ಲಿ ಸ್ನಾನ ಮಾಡಿ ನಿಯಮದಿಂದ ಗುಪ್ತರಾಗಿರುವೆವು. ನೀವು ಏನೂ ಚಿಂತೆ ಮಾಡಬೇಡಿ. ಈಗ ರಾಜ್ಯವೆಲ್ಲವೂ ಮೆಂಚಾಕ್ರಾಂತವಾಗಿದೆ. ಭೂಮಂಡಲದಲ್ಲಿ ನಮ್ಮ ಪ್ರಸಿದ್ಧಿಯು ಬಹಳವಾಗ್ತಾ ಇದೆ. ಆದ್ದರಿಂದ ಯವನರು ಸಹ ನಮ್ಮ ದರ್ಶನಕ್ಕೆ ಅಂತ ಬರ್ತಾರೆ. ಅದರಿಂದ ಪ್ರಜೆಗಳಿಗೆ ಉಪದ್ರವವಾದೀತು. ಅದಕ್ಕಾಗಿ ಈ ಸಲುವಾಗಿ ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ. ನಮ್ಮ ಮೇಲೆ ದೃಢಭಕ್ತಿ ಇದ್ದವರಿಗೆ ಮಾತ್ರ ನಮ್ಮ ದರ್ಶನವಾಗುತ್ತೆ. ಲೋಕದ ಯಾವತ್ತೂ ಜನರಿಗೆ ತಿಳಿಯುವುದಕ್ಕೆ ಬಹಿರಂಗವಾಗಿ ನಾವು ಶ್ರೀಶೈಲಕ್ಕೆ ಹೋಗ್ತಾ ಇದ್ದೇವೆ. ಏನೂ ಚಿಂತೆ ಮಾಡಬೇಡಿ. ಮಠದಲ್ಲಿ ನಾವು ನಿರ್ಗುಣ ಪಾದುಕೆಗಳನ್ನು ಇಡ್ತೇವೆ. ಸಂಗಮದಲ್ಲಿ ಕಲ್ಪವೃಕ್ಷಕ್ಕೆ ಸಮಾನವಾದ ಅಶ್ವತ್ಥ ವೃಕ್ಷವಿದೆ. ನಮ್ಮ ಪಾದುಕೆಗಳನ್ನು ಮತ್ತು ಅಶ್ವತ್ಥವನ್ನು ಭಜಿಸಿದರೆ ನಿಮ್ಮ ಸರ್ವ ಇಷ್ಟಾರ್ಥಗಳು ಸಿದ್ಧಿಸುವವು. ಈ ಮನಸ್ಸಿನಲ್ಲಿ ಯಾವ ಸಂಶಯವನ್ನು ಇಟ್ಕೊಳ್ಳಬೇಡಿರಿ. ತೀವ್ರವಾಗಿ ನಿಮ್ಮ ಮನೋರಥಗಳು ಕೈಗೊಳ್ಳುತ್ತವೆ. ನಾವು ನಮ್ಮ ವಚನವನ್ನು ಸತ್ಯವಂತ ತಿಳಿರಿ ಅಂತ ಜನರಿಗೆ ಹೇಳಿದರು ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆಯ 52ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಗುರುಭ್ಯೋ ನಮಃ.